ಮನಿ ಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಇನ್ನೊಂದು interesting topic. Most of the people ಏನಾಗ್ತಿದೆ ಅಂದರೆ, ಒಂದು PSU ಸ್ಟಾಕಲ್ಲೂ ಸುಮಾರು ಇರ್ತವೆ, ಒಂದು 100-200 ಸ್ಟಾಕ್ಸ್ಗಳು ಇದ್ದಾವೆ ಅಂತಾಗ ಯಾವುದನ್ನು ತೊಗೊಬೇಕು ಅಂತ ಯೋಚನೆ ಮಾಡ್ತಾರೆ. ಪರ್ಟಿಕ್ಯುಲರ್ ಸೆಕ್ಟರ್ ವೈಸ್ ನೋಡ್ತಾ ಇರ್ತಾರೆ. ಸೊ ಇಲ್ಲೊಂದು ಐರೇಡಾ ಅನ್ನೋದು ಒಂದು ಇಂಟ್ರೆಸ್ಟಿಂಗ್ IPO script ಆಗಿತ್ತು. ಒಂದು ಡಿಸೆಂಬರ್ ಟೈಮಲ್ಲಿ ಬಂದಾಗ ಒಂದು 32-35 ರುಪೀಸ್ ಏನು IPO ಪ್ರೈಸ್ಯಿಂದ ಲಿಸ್ಟಿಂಗ್ ದಿವಸನೇ ಒಂದು 50 ರುಪೀಸ್ ಮಾಡಿ ಅಲ್ಲಿಂದ ಒಂದು ಕಂಟಿನ್ಯೂಸ್ ಆಗಿ ಒಂದು 215 ತನಕ ಓಡಿದ್ದು ಸ್ಟಾಕ್ ಇದು. ಸೊ ಸಡನ್ನಾಗಿ ಅಲ್ಲಿಂದ ಒಂದು ಕರೆಕ್ಷನ್ ಆಗ್ತಾ ಬಂದಾಗ ತುಂಬ ಒಂದು ಡ್ರಾಪ್ ಆಗಿದ್ದು ಇದೆ. ನನ್ನ ಒಂದಿಷ್ಟು ಫೋರಮಲ್ಲಿ ಸಹಿತ ನಾನು ಹೇಳಿದ್ದೆ, ಇದು ಆ ಪ್ರೈಸ್ ತುಂಬ ಓವರ್ ವೆಯ್ಟ್ ಆಗಿತ್ತು. ಮೇಲಾಗಿ ಒಂದು ವಾಲ್ಯೂಮ್ಸ್ ಸಡನ್ನಾಗೆಲ್ಲ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಯಾರು ಇನ್ಸ್ಟಿಟ್ಯೂಷನಲ್ ಪ್ಲೇಯರ್ಸ್ಗಳು. ಸೊ ಆವಾಗ ಡ್ರಾಪ್ ಆಗ್ತಿರ್ಬೋದು. ಇಲ್ಲಿ ಒಂದು ನೋಡ್ತಿರ್ಬೋದು, ತುಂಬ ಒಂದು ಡ್ರಾಪ್ ಆಗಿದೆ. ಯಾವಾಗ ಅಂದರೆ ವೀಕ್ಲಿ ಒಂದು ಇದು ಹಾಕೋಣ, ಅಲ್ಲಿ ನೋಡೋಣ ಯಾವಾಗ ಬಿತ್ತು ಯಾವಾಗ. ಸೊ ಇಲ್ಲಿ ಒಂದು 215 ಬಿದ್ದಿದೆ, ಇಲ್ಲಿ ಹೈಯೆಸ್ಟ್ ಹೋಗಿತ್ತು. ಹಾಕ್ತೀವಿ trading ವ್ಯೂ ಒಂದೊಂದ್ಸಲಿ ತುಂಬ ಆಫ್ ಇದ್ದಾಗ, ಎಸ್ಪೆಷಲಿ ಮಾರ್ಕೆಟ್ ಆಫ್ ಕಂಡೀಷನಲ್ಲಿ ಇದ್ದಾಗ ಈ ಥರ ಒಂದು ಪ್ರಾಬ್ಲಮ್ಸ್ ಕೊಡುತ್ತೆ. ರಿಫ್ರೆಶ್ ಮಾಡೋಣ. ಆಲ್ಮೋಸ್ಟ್ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ 215 ಹತ್ರ ಹತ್ರ ಹೋಗಿ ಫೆಬ್ರವರಿಯಿಂದ ಕಂಟಿನ್ಯೂಸ್ ಆಗಿ ಡ್ರಾಪ್ ಆಗಿ ಇಲ್ಲಿ ತನಕ ಬಂದಿತ್ತು, 120 ತನಕ. ಎಕ್ಸಾಕ್ಟಾಗಿ ನಾನು 130 ಹತ್ರ ಹತ್ರ ಬರುತ್ತೆ ಅಂತ ಹೇಳಿದ್ದೆ ನಾನು. ಬೇಕಿದ್ರೆ ನನ್ನ ಪರಿಹಾರ ಮಾರ್ಗ ಅಂತ ಒಂದು ಫೇಸ್ಬುಕ್ ಪೇಜ್ ಇದೆ, ಅಲ್ಲಿ ನಾನು ಪೋಸ್ಟ್ ಮಾಡಿದ್ದೀನಿ ಜೆರೋಧಾ ಗ್ರೂಪಲ್ಲಿ. ಮೇಲಾಗಿ ಒಂದು ವೆಲ್ತ್ ಅವೆಂಜರ್ಸಲ್ಲೂ ಸಹಿತ ಹೇಳ್ಕೊಂಡಿದ್ದೆ. ಸೊ ಬೈ ಯಾವಾಗ ಮಾಡ್ಬೋದು, ಬೈ ಯಾಕೆ ಮಾಡ್ಬೋದು ಅಂತ ಸುಮಾರು ಜನ ಕೇಳಿದರು. ಸೊ ಇಲ್ಲಿ ನಾನು ಇಲ್ಲಿ ಒಂದು ಈ ರೆಸಿಸ್ಟೆನ್ಸ್ ಏನಿದೆ, ಮೀನ್ಸ್ ಇಲ್ಲಿ 170ಯಿಂದ ಮೇಲ್ ಬರಬೇಕಿತ್ತು ಆ್ಯಕ್ಚುಲಾಗಿ. ಸೊ ಸ್ಟಿಲ್ ಇಲ್ಲಿ 170 ಮೇಲ್ ಬಂದಿಲ್ಲ ಇದು ಆ್ಯಕ್ಚುಲಾಗಿ. ಸೊ ಇಲ್ಲಿ ಫೆಬ್ರವರಿ ಲಾಸ್ಟ್ ಏನಿತ್ತು, ಇಲ್ಲಿ ಫೆಬ್ರವರಿ 24, ಅದ್ರ ನಂತರದ ಒಂದು ಏಪ್ರಿಲ್ 5ಗೂ ಅದೇ 170 ತನಕ ಬಂದು ಮತ್ತೆ ಡೌನ್ ಆಗಿದೆ. ಸೊ ಮೊದಲೇನು ರೀಟೆಸ್ಟ್ ಆಗ್ತಿದೆ ಏಪ್ರಿಲ್ 22ಗೆ, ಅಲ್ಲಿಂದ ವಾಪಸ್ ಡೌನ್ ಬಂತಿದೆ. ಬಟ್ ಇಲ್ಲೇನಾಗಿದೆ ಅಂದರೆ, ಇವಾಗ ಒಂದು ನ್ಯೂಸ್ ಅಂತ ಅಲರ್ಟ್ ಇಲ್ಲಿ ನೋಡಿದಾಗ ಏನೂ ಕಾಣಲಿಲ್ಲ ಇಲ್ಲಿ ಆ್ಯಕ್ಚುಲ್ ಆಗಿ. ಬಟ್ ನೀವು BSE website ಅಥವಾ ಒಂದು ಬೇರೆ ಬೇರೆ ಫೋರಮು moneycontrol.com ಅಂತ ಕಡೆ ಎಲ್ಲ ನೋಡಿದಾಗ ಈ IRDAಗೆ, IREDA, ಸಾರಿ IRDA ಅಲ್ಲ, ಇದು IREDA, Indian Renewable Energy Development Agency ಅಂತ. ಇದಕ್ಕೆ ಒಂದು ನವರತ್ನ ಸ್ಟೇಟಸ್ ಕೊಟ್ಟಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ನವರತ್ನ ಇದ್ದರೆ ಒಂದು ಹೈಯೆಸ್ಟ್ ಇನ್ PSU ಸೆಕ್ಟ್ರಲ್ಲಿ. ನೆಕ್ಸ್ಟು ಇದೆಲ್ಲ ಕೊಟ್ಟಾಗ ಒಂದು ಒಳ್ಳೆ ಗ್ರೋತ್ ಅಂತೂ ಕಾಣಿಸುತ್ತೆ ಇದರಲ್ಲಿ. ಸೊ ಇದೇ ಕ್ಯಾಟಗರಿದು ಒಂದು 3 ಸ್ಟಾಕ್ ಇವತ್ತು ಡಿಸ್ಕಸ್ ಮಾಡೋಣ ಅಂತಿದ್ದೀನಿ. ಸೊ ಇದರಲ್ಲಿ 3 ಸ್ಟಾಕಲ್ಲಿ ಯಾವುದಾದ್ರೂ 2 ಸ್ಟಾಕ್ ಮಾಡಿದ್ರು ಬೈ ಮಾಡಿ, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಸ್ಟಾಕ್ ಆದರೂ ಬೈ ಮಾಡಿ. ಪರ್ಟಿಕ್ಯುಲರ್ಲಿ ಇವರೆಲ್ಲ ಮನಿ ಲೆಂಡರ್ಸ್ ಥರ ಒಂದು ಬ್ಯಾಂಕಿಂಗ್ ಹೇಗೆ ನಮಗೆ ಸಾಲ ಕೊಡ್ತಾರೋ, ಪರ್ಟಿಕ್ಯುಲರ್ ಆಗಿ ಒಂದು ಎನರ್ಜಿ ಸೆಕ್ಟರ್ಗೆ ಇದು ಗೌರ್ಮೆಂಟ್ ಕಂಪ್ನಿ ಇದಲ್ಲೇ ಒಂದು ಸಾಲ ಕೊಡುವಂಥದ್ದು. ಸೊ ಐರೇಡಾ ಇರ್ಬೋದು, REC, PFC. PFC is highest standard ಅಂತ ಬರುತ್ತೆ, ತುಂಬ ವರ್ಷದಿಂದ ಇದೆ. ಇದು ಆಲ್ಮೋಸ್ಟ್ ಒಂದು, ಸಾರಿ ಇದು ಟೂಲ್ ರಿಮೂವ್ ಮಾಡ್ತೀನಿ ಸದ್ಯಕ್ಕೆ, ಟೂಲ್ ಬೇಡ ಇದು. ಸೊ ಇದು ಸಹಿತ ಒಂದು ಒಳ್ಳೆ ಕಂಡೀಷನಲ್ಲೇ ಇದೆ. 200 EMA ಇದೆಲ್ಲ ಟಚ್ ಆಗ್ತಾ ಇದೆ. ಮೀನ್ಸ್ 200ಗಿಂತ ಅಬೋವ್ ಇದೆ, 440 ಮತ್ತು 20 EMAಗೆ ಟಚ್ ಆಗಿದೆ. ಸೊ ಇದು ಬೈ ಮಾಡ್ಬೋದು. ಇವನ್ REC ಸಹಿತ ಒಂದು ಬೈಯಿಂಗ್ ಕಂಡೀಷನಲ್ಲೇ ಇದೆ ಇದು ಆ್ಯಕ್ಚುಲಾಗಿ. ಸೊ ಅದು ಸಹ ಒಂದು ನೋಡ್ತಿದ್ದಂಗೆ ಟಚ್ ಆಗಿದೆ ಒಂದು 40 ಮತ್ತು 20 EMAಗಳು. ಮತ್ತು ವಾಲ್ಯೂಮ್ ಸ್ಲೋ ಆಗಿ ಬಿಲ್ಡ್ ಆಗ್ತಾ ಇದೆ. ಯಾವುದೇ 3 ಸ್ಟಾಕಲ್ಲಿ ಯಾವುದಾದ್ರು ತಗೊಳ್ಳಿ, ವಾಲ್ಯೂಮ್ ಅಂತೂ ಬಿಲ್ಡ್ ಆಗ್ತಿದೆ. ಅದರಲ್ಲೂ ಹೆಚ್ಚಿಂದು ಐರೇಡಾ ಅನ್ನೋದು ಹೆಚ್ಚು ಬಿಲ್ಡ್ ಆಗ್ತಾ ಇದೆ. Because ಇಲ್ಲಿ ಒಂದು ಏನಾಗ್ತಿದೆ ಅಂದರೆ, ಜನರಿಗೆ ಒಂದು ಯಾವಾಗಲೂ ಅಟ್ರಾಕ್ಟ್ ಆಗೋದು ಪ್ರೈಸು, ಅದ್ರದ್ದು ಒಂದು ಕ್ವಾಂಟಿಟಿಗೆ ಇಷ್ಟು ಕೊಡ್ತಾ ಇದ್ದೀನಿ ನಾನು ಅಂತ. ಸೊ ಬೇಸಿಕಲಿ ಇದು 170 ರುಪೀಸ್ ಇದರಿಂದ ತುಂಬ ಅಟ್ರಾಕ್ಟ್ ಆಗ್ತಿದೆ. ಇನ್ನು PFC ಮತ್ತು REC almost 400, 450 ಈ ಥರ ಇದೆ. ಸೊ ಒಂದು ಸ್ವಲ್ಪ ಇದು ಹಿಂದೇಟ್ ಹಾಕ್ತಾರೆ. ಸ್ಟಿಲ್ ನಾನು ಮೂರಲ್ಲಿ ಯಾವುದಾದ್ರೂ ಎರಡು ತೊಗೊಂಡ್ರೆ ವೆರಿ ಗುಡ್ ಅಂತ ಹೇಳ್ತೀನಿ. 50-50 ಆದರೂ ಮಾಡಿ, ಅಟ್ಲೀಸ್ಟ್ 70-30 ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿದಾಗ ಕೊನೆ ಪಕ್ಷ ಒಂದು ಐರೇಡಾ ಅನ್ನೋದು ಇವತ್ತಿನ 170 ಕನಿಷ್ಠವಾಗಿ ಒಂದು 215 ಕ್ರಾಸ್ ಆಗುತ್ತೆ ಶಾರ್ಟ್ ನೋಟಿಸಲ್ಲೇ. ಸೊ ತುಂಬ ಒಂದು ಟ್ರೆಮೆಂಡಸ್ ಆಗಿ ಬರುತ್ತೆ ಇದು. ನೋಡ್ತಾ ಇರಿ, ಬೇಕಿದ್ರೆ ಇನ್ನೊಂದು 2-3 ಸೆಷನಲ್ಲೇ ಇದು ಹೆಚ್ಚಿಂದ ಇದು ಮೇಲೆ ಹೋಗುತ್ತೆ. ಇದು ನೋಡಿ ರೀಟೆಸ್ಟ್ ಆಗ್ತಿದೆ, ಸೇಮ್ ಪ್ರೈಸಲ್ಲೇ ಇದು. ನಾನು AVAP ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ AVAP ಅಂತ ಟೂಲ್ ಇದೆ, ನಾನು ಹೇಳಿದ್ದೆ ಲಾಸ್ಟ್ ಬೇರೆ ವಿಡಿಯೋಗಳಲ್ಲೂ ನಾನು ತೋರಿಸಿದ್ದೀನಿ. AVAP ಹಾಕ್ಕೊಂಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಬೆಸ್ಟ್ ಪ್ರೈಸ್ ಅಂತ ಹೇಳ್ತಾ ಇದ್ದೀನಿ ಆ್ಯಕ್ಚುಲಾಗಿ. ಇವನ್ ಇಲ್ಲಂತೂ ಸಿಕ್ಬಿಟ್ಟಿದ್ರಂತೂ ನಿಮ್ಗೆ ಒಳ್ಳೇದು. ಬಟ್ ಏನಾಗ್ತಿತ್ತು, ಇಲ್ಲಿ ವಾಲ್ಯೂಮ್ ಡೌನ್ ಆಗ್ತಾ ಇತ್ತು, ಸೊ ಕಂಡೀಷನ್ ಗೊತ್ತಿರಲಿಲ್ಲ, ಒಂದು ರೀಟೆಸ್ಟ್ ಎಲ್ಲ ಆಗ್ತಾ ಇತ್ತು. ಸೊ ಸ್ಟಿಲ್ ಇದು ರೀಟೆಸ್ಟನ್ನು ಬ್ರೇಕ್ಔಟ್ ಆಗಿದೆ, ತಗೊಂಡಿಲ್ಲ ಇಲ್ಲಿ. ಬಟ್ ಏನಾಗಿದೆ, ಇಲ್ಲಿ ಅನೌನ್ಸ್ಮೆಂಟ್ ಆಗಿರೋದ್ರಿಂದ ನವರತ್ನ ಒಂದು ಒಂದು ಗರಿ ಕೊಟ್ಟಿದ್ದಾರೆ ಐರೆಡಾಗೆ. ಇದು ಒಂದು ಬೆನಿಫಿಟ್ ಅಂತ ಹೇಳ್ಬೋದು ಈ ಕಂಪ್ನಿಗೆ. ಈ ರೀತಿಯಾಗಿ ಒಂದು ಐರೆಡಾಗೆ ಸಿಕ್ಕಿರೋದ್ರಿಂದ ಇದರಲ್ಲಿ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ. ರಿಸಲ್ಟ್ ತುಂಬ ಏನು ಸರ್ಪ್ರೈಸಿಂಗ್ ಬಂದಿಲ್ಲ ಇದು ಆ್ಯಕ್ಚುಲಾಗಿ. ಸ್ಟಿಲ್ ಒಂದು ತುಂಬ ಲಾಂಗ್ ಟರ್ಮ್ಗೆ, ಅದು 2030 ಪರ್ಸ್ಪೆಕ್ಟಿವಲ್ಲಿ ಒಂದು ಈ ಎನರ್ಜಿ ಸೆಕ್ಟರ್ ಇರ್ಬೋದು, energy sector related companies producing energy producing ಕಂಪ್ನಿಗಳಿರ್ಬೋದು, ಅಥವಾ ಒಂದು ಎನರ್ಜಿ ಕಂಪ್ನಿಗಳಿಗೆ ದುಡ್ಡು ಕೊಡೋ ಅಂಥ ಕಂಪ್ನಿ, ಈ ಮೂರು ಕಂಪ್ನಿಗಳು ದುಡ್ಡು ಕೊಡೋ ಅಂಥದ್ದು. ಸೊ ಇದನ್ನು ಬೈ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಲಾಂಗ್ ಟರ್ಮ್ಗೆ ಕನಿಷ್ಠ ಒಂದು 4-5 ವರ್ಷ ಇಟ್ಕೊಬೋದು. ಈ ಇಟ್ಕೊಂಡಾಗ ಒಂದು ಏನಿಲ್ಲ ಅಂದರೂ ಒಂದು 4ರಿಂದ 5 ಪಟ್ಟಂತೂ ಆಗೇ ಆಗುತ್ತೆ ಈ ಸ್ಟಾಕ್ಗಳು. ಸೊ ಹಾಗಾಗಿ ಒಂದು ನೀವು ಈ ಥರ ಒಂದು ಸ್ಟಾಕ್ಗಳು ಇಟ್ಕೊಳ್ಳಿ, ಅಕ್ಯುಮುಲೇಟ್ ಮಾಡ್ತಾ ಹೋಗಿ ಡೌನ್ ಬಂದಾಗಲೆಲ್ಲ. ಸೊ ಇದು ಒಂದು ಪಾಯಿಂಟ್ ಇತ್ತು. ಅದಲ್ಲದೆ ಎನರ್ಜಿ ಸೆಕ್ಟ್ರಲ್ಲೇ ನಾನು Tata Power consider to be ಒಂದು ಬೆಸ್ಟ್ ಅಂತ ಹೇಳ್ತೀನಿ. ಇವಾಗ ನೋಡ್ಬೋದು ನೀವು ಸಿಮಿಲರ್ ಕಂಪ್ನೀಸು NTPC ತೊಗೊಬೋದು. ಅಗೇನ್ ವೆರಿ ಇದು ಯಾವುದು ನಮ್ಮ ಎನರ್ಜಿ ಪ್ರೊಡ್ಯೂಸಿಂಗ್ ಸೆಕ್ಟ್ರಲ್ಲಿ NTPC. But ಇಲ್ಲಿ ಏನಾಗುತ್ತೆ ಅಂದರೆ ಇದು ಕೋಲ್ ಬೇಸ್ಡ್ ಕಂಪ್ನಿ. ಇದು ಮೇನ್ ಆಗಿ ಇದು ಕೋಲ್ ಬೇಸ್ಡು, ಇದು ಒಂಥರ ಸೋಲಾರ್ ಪ್ಲಸ್ ಇದು ಪವರ್ ಗ್ರಿಡ್ ಸಹಿತ ಒಂದು ಜಸ್ಟ್ ಒಂದು ಏನು ಒಂದು ಸಪ್ಲೈಯಿಂಗ್ ಸ್ಟೇಷನ್ ಥರ ಇವರು ಸಪ್ಲೈಯಿಂಗ್ ಗ್ರಿಡ್ ಇವ್ರದ್ದು. ಸೊ ಇದನ್ನ ಸದ್ಯಕ್ಕೆ ನೆಗ್ಲೆಕ್ಟ್ ಮಾಡ್ಬೋದು. ಅದಾನಿ ಪವರ್ ಸಹಿತ ಒಂದು okay, but I consider this to be very good. So Tata Power ಒಂದು ಕನ್ಸಿಡರ್ ಮಾಡಿ. ಇವನ್ ಬೇಕಾದರೆ SJVN long ಟರ್ಮ್ಗೆ ನೋಡ್ಕೊಬೋದು. ಬಟ್ ಏನಾಗುತ್ತೆ ಅಂದರೆ ಇದು ಟೋಟಲಿ ಒಂದು ಹೈಡ್ರೋ ಪವರ್ ಬೇಸ್ಡು. ಸೊ ಇದೆಲ್ಲ ಗ್ಯಾರಂಟಿ ಇರಲ್ಲ ಅಷ್ಟು. ಬಟ್ ಓವರ್ ಆಲ್ ಆಗಿ ಟಾಟಾ ಪವರ್ ಅಂತ ಕಂಪ್ನಿ ಅಥವಾ ಒಂದು ಅದಾನಿ ಗ್ರೀನ್ ಯಾಕೆ ಬೇಡ ಅಂತಿದ್ದೀನಿ ಅಂದರೆ ಇದು ವೆರಿ ಹೈ ಇದೆ PE. Industry PE ಬಂದ್ಬಿಟ್ಟು ಅರೌಂಡ್ 23 ಹತ್ರ ಹತ್ರ ಇದೆ. ಇಷ್ಟು ಬೇಡ ಇದು ಆ್ಯಕ್ಚುಲಿ. ಇಲ್ಲೂ ನೋಡ್ಬೋದು 23 PE ಅಷ್ಟೇ ಇರೋದು. ಇದು 40 ವೆರಿ ಅಟ್ರಾಕ್ಟಿವ್ ಆ್ಯಕ್ಚುಲಿ. ಇದು ಇದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿದ್ರೆ ಬಯರ್ಸ್ ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂತ ಅರ್ಥ. ಇದಕ್ಕಿಂತ ಕಮ್ಮಿ ಇತ್ತು ಅಂದರೆ, ಈ ಇಂಡಸ್ಟ್ರಿ ಪಿ ಅಂತ ಕಮ್ಮಿ ಇತ್ತು ಅಂದರೆ ಒಂದು ತುಂಬ ಒಂದು ಲೋ ವ್ಯಾಲ್ಯೂ ಅಥವಾ not interested ಅಂತ. ಸೊ ಇದೆಲ್ಲ ನೋಡಿಕೊಂಡ್ರೆ ಒಂದು ಆಗುತ್ತೆ. ROE ಸ್ವಲ್ಪ ಕಡಿಮೆನೇ ಇದೆ 15 ಇಯರ್ಸ್ಗೆ, 5 ಇಯರ್ಸ್ಗಂತೂ ವೆರಿ ವೆರಿ ಕಮ್ಮಿ ಇದು ತುಂಬ. ಬಟ್ ಸ್ಟಿಲ್ ಏನಾಗುತ್ತೆ ಅಂದರೆ ಟಾಟಾ ಬೀಯಿಂಗ್ ಎ ಟಾಟಾ ಒಂದು ಬ್ರ್ಯಾಂಡ್ ನೇಮು ಅದೆಲ್ಲ ನೋಡ್ತಾ ಇದ್ದರೆ ಒಂದು ತುಂಬ ಒಂದು ಒಳ್ಳೆ ಗ್ರೋತ್ ಅಂತೂ ಇರುತ್ತೆ. ಕ್ವಾರ್ಟರ್ಲಿ ರಿಸಲ್ಟು ಸಹಿತ ಒಂದು ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಸಾಧ್ಯತೆ ಇದೆ ಅಂತ ಅಂದ್ಕೊತಿದ್ದೀನಿ. ಪಿಯರ್ಸ್ ನೀವು ನೋಡ್ದಂಗೆ ಅದು NTPC by ಮಾಡ್ಬೋದು, ಬಟ್ ಸ್ಟಿಲ್ ನಾನು ಸಜೆಸ್ಟ್ ಮಾಡ್ತಾ ಇಲ್ಲ. ಲಾಂಗ್ ಟರ್ಮ್ಗಂತೂ ಇದೆ. ಡಿಸೆಂಬರೆಲ್ಲ ಕಡಿಮೆ ಆಗಿತ್ತು. ಬಟ್ ಲಾಸ್ಟ್ ನೀವು ನೋಡ್ತಿದ್ರೆ ಟಾಟಾ ಪವರ್ದು ಒಂದು ಚಾರ್ಟ್ ನೋಡೋಣ ಸದ್ಯಕ್ಕೆ, ನಿಮ್ಗೆ ಗೊತ್ತಾಗ್ಬೋದು ಏನಾಗ್ತಿದೆ ಅಂತ ಟಾಟಾ ಪವರ್ದು. ಸೊ ವಾಲ್ಯೂಮ್ ಅಂತೂ ಬಿಲ್ಡ್ ಆಗ್ತಿದೆ ಲಾಸ್ಟ್ ಒಂದು ಮಂತಿಂದ, ತುಂಬ ವಾಲ್ಯೂಮ್ ಅಂತೂ ಬಿಲ್ಡ್ ಆಗಿದೆ. ಇಲ್ಲೊಂದು ಸ್ವಲ್ಪ ಡ್ರಾಪ್ ಆಯಿತು, ಸ್ಟಿಲ್ ವಾಲ್ಯೂಮ್ ತಿರ್ಗಾ ಗೇನ್ ಆಗ್ತಾ ಇದೆ. ಸೊ ಲಾಸ್ಟ್ ನಾನು ಸಮ್ವೇರ್ ಅರೌಂಡ್ 225 ಎಂಟ್ರಿ ಆಗೋಣ ಅಂದ್ಕೊಂಡೆ, ಆಗಲಿಲ್ಲ. ಅರೌಂಡ್ 300 ಅಂಡ್ ಸಮಥಿಂಗೇ ಆಗಿದ್ದೀನಿ. ಇವತ್ತು 436, ಆಲ್ಮೋಸ್ಟ್ 100 ರುಪೀಸ್ ಗೇನ್ ಅಂತೂ ಸಿಕ್ಕಿದೆ ನನಗೆ. ಸೊ ಇಲ್ಲೆಲ್ಲ ಡೌನ್ ಆಗಿದ್ರು ಸಹಿತ ಒಂದು ಮಾರ್ಕೆಟಲ್ಲಿ ಬಿಲೋ ಒಂದು ರನ್ ಆಗ್ತಾ ಇತ್ತು. ಮೀನ್ಸ್ ಇದು ವ್ಯಾಲ್ಯೂಸ್ ಎಲ್ಲ ಒಂದು 40 MAಗಿಂತ ಅಬೋವ್ ಇತ್ತು, ಚೆನ್ನಾಗಿ ನಡೀತಾ ಇತ್ತು. ನೋಡಿ ಒಂದು ಟಚ್ ಆಯ್ತು ಇಲ್ಲಿ, ಆ್ಯಕ್ಚುಲಿ ಡ್ರಾಪ್ ಆಗಿದೆ ಇಲ್ಲಿ ಕರೆಕ್ಟಾಗಿ, ಇಲ್ಲಿ ಒಂದು ವಾಲ್ಯೂಮು ಕರೆಕ್ಟಾಗಿ ಇಲ್ಲಿ ಟಚ್ ಆಯಿತು, ಅಲ್ಲಿಂದ ಮತ್ತೆ ಒಂದು ಬೌನ್ಸ್ ಬ್ಯಾಕ್ ಆಗ್ತಾ ಇದೆ ಇಲ್ಲಿ. ಮತ್ತೆ ಇದು 430, 450 ಈ ಥರ ಒಂದು 475 ಈ ಥರ ಹೋಗ್ತಾ ಹೋಗುತ್ತೆ ಇದು. ಸೊ ಯಾವುದಕ್ಕೂ ಇದು ಕ್ವಾರ್ಟರ್ಲಿ ರಿಸಲ್ಟ್ ಫಾಲೋ ಮಾಡಿ. ನನ್ನ ಪ್ರಕಾರ ಇದು ಚೆನ್ನಾಗಿದೆ, ಅದಕ್ಕೆ ವಾಲ್ಯೂಮ್ ಬಿಲ್ಡ್ ಅಂತೂ ಆಗ್ತಾ ಇದೆ. ಇದ್ರದ್ದು ಕ್ವಾರ್ಟರ್ಲಿ ರಿಸಲ್ಟ್ ನಾಡಿದ್ದು ಮೇಗೆ 2ನೇ ತಾರೀಕೇ ಇದೆ ಇದು. ಸೊ ಒಂದು ಅಬ್ಸರ್ವ್ ಮಾಡಿ, 100% ನನ್ನ ಪ್ರಕಾರ ಇದು ಗ್ರೋತ್ ಅಂತೂ ಇದೆ. ಸೊ 450 ಎಲ್ಲ ಕ್ರಾಸ್ ಆಗೇ ಆಗುತ್ತೆ. ಬಟ್ ಇದು ಇವಾಗಲೇ ಅಕ್ಯುಮುಲೇಟ್ ಮಾಡಿದ್ರೆ ಒಂದು ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಮೋರ್ ದೆನ್ 475 ಎಲ್ಲ ಹೋಗಲಿಕ್ಕೆ ಒಂದು ಸಾಧ್ಯತೆ ಇದೆ. ಸೊ ಬೇಸಿಕಲಿ ಐರೇಡಾ ಒಂದು ಕಾನ್ಸಂಟ್ರೇಟ್ ಮಾಡಿ, ಅದ್ರ ಜೊತೆಗೆ REC ಅಥವಾ PFC ಅಥವಾ ಮೂರು ತೊಗೊಂಡ್ರು ಓಕೆ, ಒಂದಿಷ್ಟಿಷ್ಟು ಕ್ವಾಂಟಿಟಿ ಅಂತ. ಐರೇಡಾಗೆ ಜಾಸ್ತಿ ಹಾಕಿ, ಯಾಕಂದರೆ ಸದ್ಯದಲ್ಲಿ ನ್ಯೂಸ್ ಅದೇ ಇರೋದು. ಮೇ ಬಿ PFC ಸಹಿತ ಬರುತ್ತೆ ಒಂದು ನ್ಯೂಸ್, ಅದು ಚೆನ್ನಾಗಿದೆ ರಿಸಲ್ಟ್ ಸಹಿತ ಅದ್ರದ್ದು. ಸೊ ಅದು ಎಲ್ಲ ನೋಡಿಕೊಂಡು ಆ ಮೂರರಲ್ಲಿ money lending company related to power sector, ಏನು ರಿನ್ಯೂಯಬಲ್ ಎನರ್ಜಿ ಬೇಸಿಕಲಿ ಅದಕ್ಕೆ ಒಂದು ಇನ್ವೆಸ್ಟ್ ಮಾಡೋದಲ್ಲದೆ renewable energy based Tata power ಇರ್ಬೋದು ಅಥವಾ ಬೇರೆ ಬೇರೆ ಒಂದು ಸೆಕ್ಟರ್ ಇರ್ತವೆ, ಅದ್ರ ರಿಲೇಟೆಡ್ ಸ್ಟಾಕ್ಸು ಒಂದು ಐಡೆಂಟಿಫೈ ಮಾಡಿ, ಗ್ರೀನ್ ಎನರ್ಜಿ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ನೆಕ್ಸ್ಟ್ 4, 5, 6 ಇಯರ್ಸ್ ಏನಿದೆ ಗ್ರೀನ್ ಎನರ್ಜಿ ರಿಲೇಟೆಡ್ ಒಂದು ತುಂಬ ಇನಿಷಿಯೇಟಿವ್ ತಗೊಂಡು ಯಾವುದೇ ಒಂದು non renewable energy, coal, especially coal based, ಅದನ್ನು ಕಂಪ್ಲೀಟ್ ನಿಲ್ಲಿಸ್ಲಿಕ್ಕೆ ಒಂದು ನೋಡ್ತಿದ್ದಾರೆ. ಕೋಲ್ನ ಬೇರೆ ಪರ್ಪಸ್ಗೆ ಯೂಸ್ ಮಾಡ್ಕೊಬೋದು, ಎನರ್ಜಿಗೆ ಅಂತಲ್ಲ. ಅದನ್ನು ವಾಶ್ ಮಾಡೋದು ಅದು ಇದು ಅದಕ್ಕೆಲ್ಲ ಸುಮಾರು ಖರ್ಚಂತೂ ಆಗುತ್ತೆ. ಸೊ ಅದ್ರ ಬದಲು ನಾನ್ ರಿನ್ಯೂಯಬಲ್ ಎನರ್ಜಿ ಬದಲು ರಿನ್ಯೂಯಬಲ್ ಎನರ್ಜಿ ಸೋರ್ಸ್ನ ಐಡೆಂಟಿಫೈ ಮಾಡಿಕೊಂಡು ಒಂದು ಟಾಟಾ ಪವರ್ ಬೇಸಿಕಲಿ ನನಗೆ ಇಷ್ಟವಾದ ಸ್ಟಾಕು. ಅದೇ ಥರ ಒಂದಿಷ್ಟು ಟಾಟಾ ಪವರ್ ಅಲ್ಲದೆ ನೀವು ಯಾವುದಿದೆ ಕಾಂಪಿಟೇಟರ್ ಅಂತ ಇಲ್ಲಿ ನೋಡ್ಬೋದು ನೀವು. ಬಟ್ ಇಲ್ಲಿ ಅಷ್ಟು ಸಿಗಲ್ಲ, ಸ್ವಲ್ಪ ಡೀಪಾಗಿ ಇಲ್ಲಿ ನೋಡಬೇಕಾಗತ್ತೆ. ಪವರ್ ಡಿಸ್ಟ್ರಿಬ್ಯೂಷನ್ ಜನ್ರೇಷನ್ ಬೇಸಿಕಲಿ ನೋಡಿದ್ರೆ ಇಲ್ಲಿ ಒಂದು ಹೇಳ್ತೀನಿ ಯಾವ್ದು ಯಾವುದು ಅಂತ. ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟಿಂಗ್ ಸ್ಟಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. This is okay okay NTPC, Adani Green okay ಅಂತ ಹೇಳಿದ್ರು ಸಹಿತ ನಾನು not okay ಅಂತಲೇ ಹೇಳೋದು. This is also Power Grid okay okay. ಇದು ಸಹಿತ ಒಂದು ಕ್ವಶನ್ ಮಾರ್ಕ್. ಬಟ್ ಸ್ಟಿಲ್ ಇದ್ರದ್ದು ಒಂದು ಪಿ ಎಲ್ಲ ಕಡಿಮೆ ಇದೆ, ನೋಡ್ಬೋದು ಅನ್ಸುತ್ತೆ ನನಗೆ. Tata Power highly recommended. Adani Energy ಬೇಡ, JSW ಎನರ್ಜಿನೂ ಸದ್ಯಕ್ಕೆ ಬೇಡ. NHPC okay, ಯಾಕಂದರೆ ಇದು ತುಂಬ ಡ್ರಾಪ್ ಆಗಿದೆ. ಇದು ಸಹಿತ 115, 130 ಅದೆಲ್ಲ ಇತ್ತು, ಇದು ಹೋಗಿತ್ತು. ಸೊ ಇದು ಲಾಂಗ್ ಟರ್ಮ್ಗೆ ಒಂದು 5-6 ಇಯರ್ಸ್ಗೆ ಅಂತ ಒಂಚೂರು ಚೂರು ಅಕ್ಯುಮುಲೇಟ್, ಅಥವಾ ಒಂದು ಈ 1 ಇಯರ್ ಟರ್ಮ್ಗೆ ಒಂದು ಸ್ವಲ್ಪ 100 200 ಕ್ವಾಂಟಿಟೀಸು ಮಿನಿಮಮ್ ಈ ಥರ ಒಂದು ಬೈ ಮಾಡಿಕೊಂಡ್ರೆ ಒಳ್ಳೆ ಒಂದು ಗೇನ್ ಅಂತೂ ಆಗುತ್ತೆ ಇದರಲ್ಲಿ. NHPC good. Torrent Power also ಒಂದು ಲೆವೆಲ್ಗೆ okay, but I am not recommending. ಸ್ವಲ್ಪ ಇದೆಲ್ಲ ಬೇಡ. ಐನಾಸ್ ವಿಂಡ್ ಎನರ್ಜಿ ಎಲ್ಲ ಸುಮಾರು ಪೀಕ್ ಹೋಗ್ಬಿಟ್ಟಿದೆ. ಪಿ ಎಲ್ಲ ಅದಕ್ಕೆ ಕಂಡುಹಿಡಿಯೋಕ್ಕೆ ಆಗ್ತಿಲ್ಲ, ಅಷ್ಟು ದೊಡ್ಡ ಲೆವೆಲ್ ಹೇಳ್ತಾ ಇದ್ದಾರೆ. ರತನ್ ಪವರು ಒಂದು ಯಾವಾಗಲೂ ಒಂದ್ಸಲಿ ಪರ್ಫಾರ್ಮ್ ಮಾಡುತ್ತೆ. ಸೊ ಇಂಥದ್ದೆಲ್ಲ ಬೇಡ. ಇನ್ನು ಇನ್ನೊಂದು ಯಾವುದೋ ಒಂದು ನೋಡಿದೆ ಆ್ಯಕ್ಚುಲಾಗಿ ರಿಲೇಟೆಡ್ ಟು ಅಗೇನ್ ಊರ್ಜಾ ಅಂತ, ಊರ್ಜಾ ಗ್ಲೋಬಲ್, ಅದು ಸಹಿತ ಒಂದು ಗೌರ್ಮೆಂಟ್ ಕಂಪ್ನಿ. ಅದು ಅದೇ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಒಂದ್ಸಲಿ ಕೊಡ್ತಾ ಇರೋಂಥದ್ದು. ಸ್ಟಿಲ್ ಕೆಲವರೆಲ್ಲ ಇದನ್ನು ಕನ್ಸಿಡರ್ ಮಾಡಿದ್ದಾರೆ ಊರ್ಜಾ ಗ್ಲೋಬಲ್ಲು. ಹಾಗೆ ಆಲ್ ರಿನ್ಯೂಯಬಲ್ ಎನರ್ಜಿ ರಿಲೇಟೆಡ್ ಏನೇನಿದೆಯೋ ಸ್ವಲ್ಪ ಇದು ಮಾಡಿ. ಬೋರೋಸಿಲ್ ಸೋಲಾರ್ ಅಂತೆಲ್ಲ ಹಾಕೊಂಡಿದ್ದೆ, ಅದು ಅಷ್ಟೊಂದು ಇದು ಬಂದಿಲ್ಲ. ವಾರಿ ರಿನ್ಯೂಯಬಲ್ ಅಂತ ಇತ್ತು, ಬೆಂಗಳೂರು ಬೇಸ್ಡ್ ಕಂಪ್ನಿನೇ, ತುಂಬ ಒಂದು ರಿಟರ್ನ್ ಕೊಟ್ಟಿದೆ ಒಂದು 4 2 3 ಇಯರ್ಸಲ್ಲ. ಸೊ ಈ ಥರ ಒಂದೊಂದು ಸ್ಟಾಕು ಒಂದು ನಿಮ್ಮ ಪೋರ್ಟ್ಫೋಲಿಯೋಲ್ಲಿ ಒಂದು renewable energy related money lending ಮತ್ತು ಅದು ಪವರ್ ಜನ್ರೇಟಿಂಗ್ ಸೋರ್ಸ್ ಏನಿದೆ ಅದ್ರದ್ದು ಬಗ್ಗೆ ಒಂದಿಷ್ಟು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳೋದು ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಮುಂದೆ ಬರ್ತೇನೆ. ಮತ್ತೆ ಮತ್ತೆ ನಿಮ್ಮ ಸ್ನೇಹಿತರಿಗೆ ಈ ಚಾನಲ್ ಬಗ್ಗೆ ತಿಳಿಸ್ತಾ ಇರಿ. ಮೇಲಾಗಿ.
ಸಬ್ಸ್ಕ್ರೈಬ್ ಆಗಿ. ಮುಖ್ಯವಾಗಿ ಎಷ್ಟೋ ಜನ ಸಬ್ಸ್ಕ್ರೈಬ್ ಆಗಿಲ್ಲ, ತುಂಬ ಮಿಸ್ ಮಾಡ್ಕೊತೀರಾ ಏನಾದರೂ ಇಂಪಾರ್ಟೆಂಟ್ ಏನಾದರೂ ಶೇರ್ ಮಾಡ್ತಾಯಿದ್ರೆ ನಾನು. ಸೊ ಹಾಗಾಗಿ ಒಂದು ಇಂಪಾರ್ಟೆಂಟ್ ಏನಾದರೂ ಟಾಪಿಕ್ಸ್ ಬಂದರೆ ಖಂಡಿತವಾಗ್ಲೂ ನೀವು ನೋಡಿಕೊಂಡು ಇನ್ವೆಸ್ಟ್ ಮಾಡಿ, ಗೇನ್ ಮಾಡ್ಕೊಳ್ಳಿ. ಇದಕ್ಕೆಲ್ಲ ಮುಂಚೆ ನಾನು ಅಗೇನ್ ಡಿಸ್ಕ್ಲೈಮರ್ ಪಾರ್ಟ್ ಅಂತ ನಾನು ಹೇಳ್ತಾ ಇರೋದು, ನಾನು ಯಾವುದೇ ಒಂದು ಸರ್ಟಿಫೈಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಮುಖ್ಯವಾಗಿ ನೀವು ಯಾವುದೇ ಒಂದು ಒಬ್ಬ ಫೈನಾನ್ಷಿಯಲ್ ಅಡ್ವೈಸರ್ ಹೆಲ್ಪ್ ತೊಗೊಂಡು ಅಥವಾ ನೀವೇ ಒಂದು ಸ್ಟಡೀಸ್ ಮಾಡಿ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಏನೇ ಮಾಡಿದ್ರು ಅದು ರಿಸ್ಕ್ ಇನ್ವಾಲ್ವ್ಮೆಂಟ್ ಇರುತ್ತೆ. ಏನಾದರೂ ಮನಿ loss ಆದರೆ ಅದಕ್ಕೆ ನೀವೇ ಜವಾಬ್ದಾರ ಆಗ್ತೀರಾ ಅಂತ ತಿಳಿಸ್ತಾ ಈ ವಿಡಿಯೋನ ಅಂತ್ಯ ಮಾಡ್ತಾ ಇದ್ದೀನಿ. ಶುಭವಾಗಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಲಿ. ಮತ್ತು ತುಂಬ ಒಳ್ಳೆ ಒಳ್ಳೆ ಗ್ರೋತ್ ಅಂತೂ ಕಾಣಲಿದೆ ಈ ಮಾರ್ಕೆಟು. ನಿನ್ನೆ ಅಷ್ಟೇ ಒಂದು ವಿಡಿಯೋ ನೋಡ್ತಾ ಇದ್ದೆ, USದೊಂದು ಅಧ್ಯಾಯ ಮುಗಿದಿದೆ, ಚೈನಾ ಅದರಲ್ಲಿ ತುಂಬ ಮುಗ್ದಿದೆ, ಅಲ್ಲಿರೋರೆಲ್ಲ ಕಳ್ಳರು ಇದಾಗ್ತಿದೆ, ಜಾಪನೀಸ್ದು ಮುಗ್ದಿದೆ. ನಮ್ದು ಇನ್ನೇನಿದ್ರು ಇನ್ವೆಸ್ಟ್ಮೆಂಟ್ ಅಂತ ಬಂದರೆ ಇಂಡಿಯಾದು ಅಂತ ಹೇಳ್ತಾ ಇದ್ರು. ಸೊ ನೆಕ್ಸ್ಟ್ 4-5 ಇಯರ್ಸ್ ಒಂದು ಗೋಲ್ಡನ್ ಎರಾ, ಒಂದು ನಿಮ್ಮ ಅದು ಪಾಲಿಟಿಕ್ಸ್ ವೈಸ್ ಅಥವಾ ಒಂದು ಇನ್ಫ್ರಾಸ್ಟ್ರಕ್ಚರ್ ವೈಸು ಅಥವಾ ಇಂಡಿಯನ್ ಗ್ರೋತ್ ವೈಸು ಒಂದು ಆಸ್ಪೆಕ್ಟ್ ಆದರೆ ನಿಮ್ಮ ಇನ್ವೆಸ್ಟ್ಮೆಂಟು ಜರ್ನಿಲೂ ಕೂಡ ಒಂದು ಗೋಲ್ಡನ್ ಎರಾ ಆಗಲಿದೆ. ಹಾಗಾಗಿ ಸ್ಟೇ ಇನ್ವೆಸ್ಟೆಡ್, ಇನ್ವೆಸ್ಟ್ಮೆಂಟ್ ಮಾಡಿ, ಟ್ರೇಡ್ ಮಾಡ್ಲಿಕ್ಕೆ ಹೋಗಬೇಡಿ. ಟ್ರೇಡ್ ಮಾಡಿದ್ರೆ ಸಣ್ಣ ಪುಟ್ಟ ಸ್ಟಾಕ್ಸ್ ಇಲ್ಲ, ಅದೇ ವೀಕ್ಲಿ ಒಂದು 6-7% ಈ ಥರ ಒಂದು ಗೇನ್ ಮಾಡ್ಕೊಂಡು ಅಲ್ಲಿಂದ ಅಲ್ಲಿಗೆ ಕ್ಲೋಸ್ ಮಾಡ್ಕೊಳೋದು ಒಳ್ಳೆಯದು. ಲಾಂಗ್ ಟರ್ಮ್ಗಂತ ಇದ್ದರೆ ಒಂದಿಷ್ಟು ಪೊಸಿಷನ್ಗೆ ಅಂತ ಒಂದಿಷ್ಟು ಮಾಡ್ಕೊಳ್ಳಿ, profit ಬುಕ್ಕಿಂಗ್ ಅಂತ ಒಂದು ಸ್ವಲ್ಪ ಮಾಡ್ಕೊಳ್ಳಿ. ಸೊ ಲಾಂಗ್ ಟರ್ಮ್ಗೂ ಇನ್ವೆಸ್ಟ್ಮೆಂಟ್ ಮುಖ್ಯವಾಗಿರುತ್ತೆ. ಹಾಗೆ ಡೇ trading ಒಂದಿಷ್ಟು ಮಾಡಬೇಕು. ಸಾಧ್ಯ ಇದ್ದರೆ ನೀವು ಆಪ್ಷನ್ಸ್ trading ಮಾಡಿ. ಆಪ್ಷನ್ಸ್ trading ನಾನು ಅಗೇನೆಸ್ಟ್ ಅಂತಲ್ಲ, ತುಂಬ ರಿಸ್ಕ್ ಇನ್ವಾಲ್ವ್ಮೆಂಟ್ ಇರುತ್ತೆ. ಹಾಗೆ ದುಡ್ಡು ಬರ್ತಾ ಇರುತ್ತೆ, ದುಡ್ಡು ಬಂದಂಗೆ ಕೆಲವು ಸಲ ಕಳ್ಕೊಳೋದು ಸಾಧ್ಯತೆ ಸಹ ಇರುತ್ತೆ. ಯಾಕಂದರೆ ಈ ಒಂದು ಫ್ಲ್ಯಾಟ್ ಮಾರ್ಕೆಟಲ್ಲಿ ಆಪ್ಷನ್ಸ್ trading ತುಂಬ ಕಷ್ಟ ಆಗುತ್ತೆ ತುಂಬ ಜನಕ್ಕೆ. ಅದು ಆಲ್ಗೋ trading ಸಹಿತ ಒಂದು ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ಸೇಫ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರಿ, ಸ್ಟೇ ಇನ್ವೆಸ್ಟೆಡ್. ನೆಕ್ಸ್ಟ್ 3-4 ಮಂತ್ಸಲ್ಲಿ ಒಂದು ಬೂಮ್ ಅಂತೂ ಬರುತ್ತೆ ಮಾರ್ಕೆಟಲ್ಲಿ. ಹಾಗೆ ಒಂದು ಕೊಲ್ಯಾಪ್ಸು ಸಹಿತ ಆಗಿ ಒಂದು ಮತ್ತೆ ಒಂದು ತುಂಬ ಒಂದು ದೊಡ್ಡ ಲೆವೆಲ್ ಹೋಗಲಿದೆ. ಅದು ಅನಾಲಿಸಿಸ್ ಎಲ್ಲ ನೀವು ಬೇಕಾದರೆ ಹುಡುಕ್ಬೋದು ವೆಬ್ಸೈಟ್ಸಲ್ಲಿ. ನಾನು ನಾನ್ ಸರ್ಟಿಫೈಡ್ ಆಗಿರೋದ್ರಿಂದ ಅದೆಲ್ಲ ಕೆಲವೆಲ್ಲ ಇಲ್ಲಿ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ವೆಬ್ಸೈಟ್ಸ್ ಗೂಗಲ್ಗಳು ಮಾಡಿ ನಿಮಗೆ ಸಿಗುತ್ತೆ. ಮತ್ತೆ ಸಿಗೋಣ, ಅಲ್ಲಿ ತನಕ ಧನ್ಯವಾದಗಳು.